ಉತ್ತರ ಕರ್ನಾಟಕದ ಸಿಂಧನೂರಿನಲ್ಲಿ
ತಲೆಗಳ ಸಮುದ್ರದ ಅಲೆಗಳ
ಸ ರಿ ಗೆ ಮ ಪ ಸಂಗೀತ ಮಹೋತ್ಸವ.
ಡ್ಯಾನ್ಸ್ ಫ್ಲೋರ್ ರೆಡಿ, ಒಂದು ಬ್ರೇಕ್ ಡ್ಯಾನ್ಸ್.
ತಾರೆಯರ ಜೊತೆ ಮೂರು ಗಂಟೆಗಳ ನಾನ್ ಸ್ಟಾಪ್ ಮಹಾ ಮನರಂಜನೆ.
ನೀವೇ ಒಂದ್ ಚಾಕ್ಲೇಟ್, ನಿಮಗೊಂದ್ ಚಾಕ್ಲೇಟ್.
ನನಗೆ ಇವಳು ಬಂದು ಬಂದಾಗೆಲ್ಲ ಜಿರ್ಲೆ
ಸಿಂಧನೂರಲ್ಲಿ ನನಗೆ ಜನ ತಂಗಿಯರು ಸಿಕ್ಕಿದ್ದಾರೆ.
ಪ್ರೀತಿ ತೋರಿಸೋದಕ್ಕೆ ನಾನು ಸಾಯೋವರೆಗೂ ಚಿರುಡಿರಾಗಿರ್ತೀನಿ.
ನನ್ನ ಮೇಲೆ ಇಟ್ಟಿರೋ ಪ್ರೀತಿಗೆ ಎಲ್ಲಿಗೋ ತಗೊಂಬಂದು ಬಿಟ್ಟಿರಿ.
ಇದು ಭಾನುವಾರ ರಾತ್ರಿ ಏಳು ಮೂವತ್ತರಿಂದ ಹತ್ತು ಮೂವತ್ತರವರೆಗೆ.
ನಮಸ್ಕಾರ ರೀ ಎಲ್ಲರಿಗೂ. ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳ.
ನೀವೆಲ್ರಿಗೋಸ್ಕರ ಹಾಡ್ ಬರ್ತಿದ್ದೀರಾ, ನನ್ ಮೇಲೆ ಒಂದ್ ಹಾಡ್ ಬರೀಬೋದಲ್ಲ?
ಬಾರಿ ಕಾಣತೀಯ ಅನುಷ.
ಕರ್ನಾಟಕ ಜನರಿಗೆ ಒಂದು ಡೆಡಿಕೇಟ್ ಆಗಿ ಬ್ರೇಕಪ್ ಸಾಂಗ್ ಹಾಡ್ಬೇಕಂತ ಇಷ್ಟ ನಮ್ಗೆ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಬಾಳುಗಾಗಿ ಡೆಡಿಕೇಟ್ ಮಾಡೋದಕ್ಕೆ ಸ್ಥಳೀಯ ಪ್ರತಿಭೆಗಳು ಬಂದು ಹಾಡ್ತಾ ಇದ್ದಾರೆ.
ಹೊಸ ಗಂಡನ ಮಾಡಿಕೊಂಡ ಗೆಳತಿ.
ಟ್ರೆಂಡಿಂಗ್ ಸ್ಟಾರ್ ಅಂತಾನೆ ಹೆಸರು ಮಾಡಿದವರು. ಇತ್ತೀಚಿನ ದಿನಗಳಲ್ಲಿ ತುಂಬಾ ಹೆಸರು ಮಾಡಿದಂತ ಕಲಾವಿದರು.
ನಡುವೂರಾಗ ಕಡದರ ಕಡಿಲಿ.
ನಾವು ಜನಪದ ಲೋಕಕ್ಕೆ ಬರೋಕ್ಕಿಂತ ಮುಂಚೆ ಇದೇ ತರ ಕ್ರೇಜ್ ಉಳ್ಸ್ಕೋತ ಬಂದಾರ. ಇನ್ನು ಹತ್ತು ವರ್ಷ ಆದ್ರೂ ಹಿಂಗೆ ಇರ್ತಾರ.
ಎಲ್ಲ ಕಲಾವಿದರು ಸೇರಿ ನಮ್ಮ ಬಾಳವಣ್ಣನ ಮಗ್ಗ ಗೆಜ್ಜೆ ತಂದಿವಕೋ. ಹೊಸ ಗಂಡನ ಮಾಡಿಕೊಂಡ ಗೆಳತಿ.
ಟ್ರೆಂಡಿಂಗ್ ಸ್ಟಾರ್ ಅಂತಾನೆ ಹೆಸರು ಮಾಡಿದವರು. ಇತ್ತೀಚಿನ ದಿನಗಳಲ್ಲಿ ತುಂಬಾ ಹೆಸರು ಮಾಡಿದಂತ ಕಲಾವಿದರು.
ಬಾಳುಗಾಗಿ ಡೆಡಿಕೇಟ್ ಮಾಡೋದಕ್ಕೆ ಸ್ಥಳೀಯ ಪ್ರತಿಭೆಗಳು ಬಂದು ಹಾಡ್ತಾ ಇದ್ದಾರೆ.
ನಡುವೂರಾಗ ಕಡದರ ಕಡಿಲಿ.
ನಾವು ಜನಪದ ಲೋಕಕ್ಕೆ ಬರೋಕ್ಕಿಂತ ಮುಂಚೆ ಇದೇ ತರ ಕ್ರೇಜ್ ಉಳ್ಸ್ಕೋತ ಬಂದಾರ. ಇನ್ನು ಹತ್ತು ವರ್ಷ ಆದ್ರೂ ಹಿಂಗೆ ಇರ್ತಾರ.
ಎಲ್ಲ ಕಲಾವಿದರು ಸೇರಿ ನಮ್ಮ ಬಾಳವಣ್ಣನ ಮಗ್ಗ ಗೆಜ್ಜೆ ತಂದಿವಕೋ.
ಅಕ್ಕವ್ರ ಮೇಲೆ ಲಂಗ ದಾವಣಿ ಹಾಕೊಂಡಿದ್ದಕ್ಕೆ ಹಾಡ್ ಬರ್ತಿದ್ದೀರಾ, ನನ್ ಮೇಲೆ ಒಂದ್ ಹಾಡ್ ಬರಿಬೋದು.
ನಿಮ್ ಹೆಸರೇನು?
ಅನುಷಾ.
ಗಂಗಾವತಿಯ ಹುಡುಗಿ ಏನ ಚಂದ ನಿನ ನಡಿಗಿ, ಬಾರಿ ಕಾಣತೀಯ ಅನುಷ. ಹುಡುಗರ ಮನಸ ಮಾಡಿ ದಿವಸ, ಪಳಪಳ ಅಂತ ಹೊಳಿತಾವಲ್ಲ ನಿನ್ನ ಕಣ್ಣುಗಳು, ಆಹಾ ನಿನ್ನ ಕಣ್ಣುಗಳು. ನೀನಕ್ರ ಹೊಡೆದಂಗ ಕೊಯ್ಲಿ ನೂರಾರು ರನ್ನುಗಳು, ಅವ್ರು ಹಂಡ್ರೆಡ್ ರನ್ನುಗಳು. ಉತ್ತರ ಕರ್ನಾಟಕದ ಹುಡುಗರು ಎಲ್ಲಿದ್ರು ಹುಲಿಗಳು, ಬಾರಿ ಕಾಣತಿ ಅನುಷ. ನಮ್ಮ ಹುಡುಗರ ಮನಸ್ಸ ಮಾಡಿ ದಿವಸ.
ಎಲ್ಲ
ನಿಮಗೋಸ್ಕರ ಒಂದ್ ಕವಿತೆ ಹೇಳ್ತೀನಿ. ನಿನ್ನ ಹಾಡಿಗೆ ಧ್ವನಿಯಾಗುವ ತವಕ ನನಗಾಗಿ ಇರುವೆಯ ಕೊನೆ ತನಕ.
ಈ ಕವಿತೆ ಭಯಾನಕ.
ಫೋನು ಇಲ್ಲ, ಮೆಸೇಜ್ ಇಲ್ಲ.
ನಿಜವಾದ ಪ್ರೀತಿ ಅಂದ್ರೆ
ನಿಜವಾದ ಪ್ರೀತಿ ಅಂದ್ರೆ ಬ್ಯಾರೆ ಆಗೋದ, ಇಲ್ಲ ದಿನ ಎಣ್ಣೆ ಬಿಡ್ತೀನಂತ ಬಾರಿಗೋಗೋದ.
ಈಗ ಕೈ ಬರುತ್ತೆ, ಆ ಕೈ ಇರೋಂತ ಹುಡುಗಿನ ಇಷ್ಟ ಪಡ್ತೀಯ ನೋಡೋಣ.
ಎಷ್ಟು ಮಿಸ್ ಮಾಡ್ಕೊಂಡೆ?
ತುಂಬಾ ತುಂಬಾ ಮಿಸ್ ಮಾಡ್ಕೊಂಡು.
ನಮಸ್ಕಾರ ಸಿಂಧನೂರು, ತುಂಬಾ ಖುಷಿ ಆಗ್ತಿದೆ.
ಎಲ್ಲರೂ ಹೇಗಿದ್ದೀರಾ?
ಜನಗಳು ಶೋ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಈ ರೀತಿ ರೆಸ್ಪಾನ್ಸ್ ಕೊಟ್ಟಿದ್ದಾರೆ.
ನಾನು ಕರ್ಣ ತಂಡ ಸೇರಿರೋದು ತುಂಬಾನೇ ಖುಷಿ ಇದೆ. ಸಾಂಗ್ ನೋಡಿ ತುಂಬಾ ಖುಷಿ ಆಗ್ತಿದೆ.
ಸ್ವಾಗತಿಸಿ ಕರ್ಣ ಧಾರಾವಾಹಿಯ ತಂಡವನ್ನು. ವೈರಲ್ ಆಗಿರೋ ಹಾಡನ್ನ ನಾವ್ಯಾಕೆ ರೀಕ್ರಿಯೇಟ್ ಮಾಡಬಾರ್ದು?
ಚಿನ್ನು ಮರಿ, ನನ್ ಚಿನ್ನು ಮರಿ, ಬಾ ಚಿನ್ನು ಮರಿ, ಈ ಕಡೆ ಬಾ. ಹಲೋ, ಏನ್ ಮಾಡ್ತಾ ಇದ್ಯಾ?
ಹಳೆ ಜಾನ್ವಿ ಅನ್ಕೊಂಡ್ರ ನೀವು?
ರುದ್ರ ಭರ್ಜರಿ ಬ್ಯಾಚುಲರ್ ಅಲ್ಲಿ ನಿಮ್ಮ ಪಾರ್ಟ್ನರ್.
ಇವ್ರ ತರ ಪೇರ್ ನನಗೆ ಏನೋ ಒಂಥರ ಕನೆಕ್ಷನ್ ಬೇರೆ ಮ್ಯಾಮ್.
ಹಲೋ, ನನಗೆ ಒಂದು ಬಂದಾಗೆಲ್ಲ ನುಂಗುತ್ತಿರಲ್ಲ, ಯಾವ ನ್ಯಾಯ?
ನನಗೆ ಟ್ಯಾಲೆಂಟ್ ಇದೆ, ಬಾಳು ಪಾಪ ಬೆಳೀಲಿ ಅಂತ ಹೇಳಿ ನಾನು ಬಿಡ್ತಾ ಇದ್ದೀನಿ ತಮ್ಮ.
ಲಂಗ ದೋಣಿಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ ಚಂದ್ರ ಮೇ
ತಾಯಿ ತಾಯಿನಾಡು ವಿಷಯ ಅಂತ ಬಂದ್ರೆ ಜಾಗ ಯಾವ್ದೇ ಇರ್ಲಿ, ಜನ ಯಾವನೇ ಇರ್ಲಿ, ನುಗ್ಗೊಡಿತೀನಿ. ಜೈ ಡಿ ಬಾಸ್.
ನಿಮ್ಮ ತಂದೆ ಒಬ್ರು ಆಟೋ ಡ್ರೈವರ್ ಅಲ್ಲಿ ನಿಂಗೆ ಎಷ್ಟು ಹೆಮ್ಮೆ ಇದೆ?
ನಮ್ಮ ಮನೇಲಿ ಇವತ್ತು ಆಟೋ ಐತೆ, ನಮ್ಮಪ್ಪ ಇವತ್ತಿಗೂ ಆಟೋ ಓಡಿಸ್ತಾರೆ. ನಮ್ಗೆ ರಥನೇ ನಮ್ಗೆ.
ಎಲ್ಲಾ ಸ್ಪರ್ಧಿಗಳು ಕೂಡ ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ಪರ್ಫಾರ್ಮೆನ್ಸ್ ಅನ್ನು ಅವ್ರು ನೀಡ್ತಾ ಇದ್ದಾರೆ.
ಮೊನ್ನೆಯಿಂದ ಮೂರ್ನಾಲ್ಕು ದಿನ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಗಾಳಿ ಮಳೆಯಲ್ಲಿ ಕೂಡ ಅವ್ರಿಗೆ ಊಟದ ವ್ಯವಸ್ಥೆ ಇಷ್ಟೆಲ್ಲ ಅರೇಂಜ್ ಮಾಡ್ಕೊಂಡ್ರೆ ಜಿ ಟಿ ಅವರಿಗೆ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತೀನಿ.
ಸಿಂಧನೂರಿನಲ್ಲಿ
ದೊಡ್ಡ ರಿಯಾಲಿಟಿ ಶೋ ಆಗಿರ್ತಕ್ಕಂಥ ಸರಿಗಮಪ
ಇಲ್ಲಿ ಅಚ್ಚುಕಟ್ಟಾಗಿ ನಡೀತಾ ಇದೆ.
ಎಲ್ಲರೂ ಟಿವಿಯಲ್ಲಿ ನೋಡ್ತಿದ್ವಿ, ಈಗ ಹತ್ತಿರದಿಂದ ನೋಡೋ ಒಂದು ಅವಕಾಶ ಸಿಕ್ಕಿದೆ.
ಜಿ ಕನ್ನಡದಲ್ಲಿ ಯಾವುದೇ ಪ್ರೋಗ್ರಾಮ್ಸ್ ಬಂದ್ರು ನನ್ಗೆ ತುಂಬಾನೇ ಇಷ್ಟ.
ಲೈಫಲ್ಲಿ ಅನ್ಕೊಂಡಿದ್ದಿಲ್ಲ ಈ ತರ ಮ್ಯೂಸಿಕಲ್ ಕನ್ಸರ್ಟ್ ಇದ್ ಮಾಡ್ತೀವಿ ಅಂತಂದು, ಏನೋ ಆಪರ್ಚುನಿಟಿ ಸಿಕ್ಕದ.
ಇಲ್ಲಿ ಕರ್ಕೊಂಡ್ಬಂದು ಒಂದು ಪ್ರತಿಭೆ ಅವ್ರನ್ನ ಗುರುತಿಸಿ ಒಂದು ಯಾವುದೋ ಒಂದು ಮಟ್ಟಕ್ಕೆ ಅವ್ರು ತಂದು ಯಶಸ್ವಿಯಾಗ್ತಾ ಮುನ್ನುಗ್ಗುತ್ತಿದೆ ಅಂದ್ರೆ ಜೀ ಕನ್ನಡ.
ಅದೇ ರೀತಿ ಶಿವಾನಿ ಕೂಡ ನನಗೆ ತುಂಬಾ ಇಷ್ಟ ಆಗ್ತಾಳೆ.
ಡ್ಯಾಮೇಶ್ ನೋಡಕ್ ಇಷ್ಟ ಪಡ್ತೀವಿ.
ಅದರಲ್ಲೂ ಬಾಳು ಬೆಳಗುಂದಿ ಅಂದ್ರೆ ನಮ್ಗೆ ತುಂಬಾ ಫೇವ್ರೇಟ್.
ಇದು ಭಾನುವಾರ ರಾತ್ರಿ ಏಳು ಮೂವತ್ತರಿಂದ ಹತ್ತು ಮೂವತ್ತರವರೆಗೆ ಶ್ರೀ ಕ್ಷೇತ್ರ ಮಂತ್ರಾಲಯದಲ್ಲಿ ಗುರುರಾಯರ ಆಶೀರ್ವಾದ ಪಡೆದ ಸರಿಗಮಪ ಸ್ಪರ್ಧೆ.
ತುಂಬಾ ಚೆನ್ನಾಗಿ ಹೇಳ್ತಾರೆ ಮಕ್ಕಳೆಲ್ಲ, ಒಳ್ಳೆ ಸ್ವೀಟ್ ವಾಯ್ಸ್, ಒಳ್ಳೆ.
ನಮಸ್ಕಾರ ರೀ ಎಲ್ಲರಿಗೂ. ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳ.
ಕರ್ನಾಟಕ ಜನರಿಗೆ ಒಂದು ಡೆಡಿಕೇಟ್ ಆಗಿ ಬ್ರೇಕಪ್ ಸಾಂಗ್ ಹಾಡ್ಬೇಕಂತ ಇಷ್ಟ ನಮ್ಗೆ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ನೀವೆಲ್ರಿಗೋಸ್ಕರ ಹಾಡ್ ಬರ್ದಿದ್ದೀರಾ, ನನ್ ಮೇಲೆ ಒಂದ್ ಹಾಡ್ ಬರೀ.
ಬಾರಿ ಕಾಣತೀಯ ಅನುಷ.
ಬಾಡಿಗೆ ಮನೆಗೆ ರೆಂಟ್ ಕಟ್ಟಕ್ಕೆ ಒದ್ದಾಡಿ, ಡೈಲಿ ಪ್ರಾಬ್ಲಮ್ ಜೊತೆ ಗುದ್ದಾಡಿ, ಕಷ್ಟಪಟ್ಟು ಹೆಂಗೋ ಊರಲ್ಲಿ ಹೈಸ್ಕೂಲ್ ನ ಪಾಸ್ ಮಾಡಿ ಬೆಂಗಳೂರಿಗೆ ಬರಕ್ಕೆ ಅಪ್ಪ ಅಮ್ಮನ್ನ ಫೇಸ್ ಮಾಡಿ, ಕಾಮಿಡಿ ಕಿಲಾಡಿಲಿ ಕಾಮಿಡಿ ಮಾಡಕ್ಕಾಗದೆ, ಡ್ಯಾನ್ಸ್ ಅಲ್ಲಿ ಡ್ಯಾನ್ಸ್ ಮಾಡಕ್ಕಾಗಿ, ಕೆಲಸ ಇಲ್ದೆ ತಿಂಗಳನ್ಗಟ್ಲೆ ಮನೇಲೆ ಕುಂತು ಜೀಕನ ಆಡಿಷನ್ಗೆ ಕ್ಯೂ ಅಲ್ಲಿ ನಿಂತು ನಿಮ್ಮನ್ನ ಗಾಡ್ ಮದರ್ ಆಗಿ ತಕೊಂಡು ಏಡೆರಡ್ ಸೈಲಿ ರನ್ನರ್ ಅಪ್ ಟ್ರೋಫಿನ ಎತ್ತಿಡ್ಕೊಂಡಿರೋ ಈ ಗಿಲ್ಲಿ ನಟನಿಗೆ ಆಂಕರಿಂಗ್ ಬರಲ್ವಾ? ಆಂಕರಿಂಗ್ ಬರಲ್ವಾ? ಈಗ ಹೇಳಿ, ಆಂಕರ್ ಆಗಿದ್ದೀನ ಏನ್ ಹೇಳ್ತೀರಾ? ಅಕ್ಕ, ಇದೇನು?
ಇದು ರಿಂಗು.
ಹಾಕೊಳ್ಳಿ. ಆಂಕರ್ ಕೈಲಿ ರಿಂಗ್ ಆಗ್ತಾ, ಆಂಕರ್ ರಿಂಗ್.
ನಮ್ಮ ಸಿಂಧನೂರು ನಮ್ಮ ಹೆಮ್ಮೆ. ಭತ್ತದ ನಾಡಿಗೆ ಸರಿಗಮಪ ಕಾಲಿಟ್ಟಿದೆ. ಇದು ಸಿಂಧನೂರಿನ ತಾಲೂಕು ಕ್ರೀಡಾಂಗಣ ಅದ್ದೂರಿಯಾಗಿ ವೇದಿಕೆ ಸಜ್ಜಾಗಿದ್ದು, ಏಪ್ರಿಲ್ ಇಪ್ಪತ್ತೇಳರಂದು ಸಂಭ್ರಮಿಸುತ್ತಾ ಸಂಗೀತ ಹಬ್ಬ ಆಚರಿಸಕ್ಕೆ ಬಂದಿದೆ. ಅದುವೇ ಸರಿಗಮಪ ಸಂಗೀತ ಮಹೋತ್ಸವ. ಜನ ಮೆಚ್ಚಿದ ಸ್ಪರ್ಧೆಗಳ ಹಾಡುಗಳನ್ನು ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾವಿಂದು ಕೇಳಬಹುದು. ಈ ಅಪರೂಪದ ಕಾರ್ಯಕ್ರಮವನ್ನು ನಾವು ಮಿಸ್ ಮಾಡದೆ ನೋಡಲೇಬೇಕು. ನಮ್ಮ ಉತ್ತರ ಕರ್ನಾಟಕದ ಕಲಾ ವೈಭವವನ್ನು ಕಂಡ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಬಾಯಿಗೆ ಬೆರಳು ಇಟ್ಟುಕೊಂಡು ಆಶ್ಚರ್ಯಪಟ್ಟಿದ್ದಾರೆ. ಅಷ್ಟೊಂದು ಕಲೆಗೆ ಮಹತ್ವ ಕೊಡುವ ನೆಲ ನಮ್ಮದು ಉತ್ತರ ಕರ್ನಾಟಕ. ನಮಸ್ಕಾರ ರೀ ಎಲ್ಲರಿಗೂ ಎಂದು ಬೈಕ್ ಮೇಲಿನ ಸಖತ್ ಎಂಟ್ರಿ ಕೊಟ್ಟಿದ್ದಾರೆ ಬಾಳು ಬೆಳಗುಂದಿಯವರು. ಬರು ಬರುತ್ತಲೇ ಗಿಚ್ಚ ಗಿಲಿಗಿಲಿ ಲೈಫ್ ಗಿಚ್ಚ ಗಿಲಿಗಿಲಿ ಎಂದು ಹಾಡುತ್ತಾ ಅಭಿಮಾನಿಗಳಿಗೆ ಮತ್ತಷ್ಟು ಖುಷಿಗೆ ಪಾತ್ರರಾಗಿದ್ದಾರೆ. ನೀವು ಎಲ್ಲರಿಗೋಸ್ಕರ ಹಾಡನ್ನು ಬರೆದಿದ್ದೀರಾ, ನನ್ನ ಮೇಲೆ ಒಂದು ಹಾಡು ಬರೀತೀರಾ ಎಂದು ಅನುಶ್ರೀ ಒಬ್ಬಳು ಕೇಳಿದಾಗ ಭಾರಿ ಕಾಣತಿ ಅನುಶ್ರೀ ಎಂದು ಸಖತ್ತಾಗಿ ಸ್ಟೇಜ್ ಮೇಲೆ ಹಾಡೇ ಬಿಟ್ಟು ನೋಡಿ ಬಾಳು ಬೆಳಗುಂದಿಯವರು. ಮತ್ತು ಅಭಿಮಾನಿಯೊಬ್ಬ ಬಾಳು ಬೆಳಗುಂದಿಯವರ ಪೇಂಟಿಂಗ್ ಅನ್ನು ಸಂಗೀತ ವೈಭವ ಸ್ಟೇಜ್ ಮೇಲೆ ಲಕ್ಷಾಂತರ ವೀಕ್ಷಕರ ಎದುರಿಗೆ ಆ ಚಿತ್ರವನ್ನು ತೋರಿಸುತ್ತಾ ಬಾಳು ಬೆಳಗುಂದಿಗೆ ಆ ಕಲಾವಿದ ಉಡುಗೊರೆ ಕೊಟ್ಟ. ಕಲಾವಿದನ ಆಸೆಯಂತೆ ಹುಟ್ಟಿದ ಊರಿಗೆ ವಾದರ ಕಟ್ಟಿ ಬಡಿತಾರ ಎಂಬ ಹಾಡನ್ನು ಬಾಳು ಬೆಳಗುಂದಿಯವರು ಹಾಡಿದರು. ಕಿರುತೆರೆಯ ಅಣ್ಣಯ್ಯ ಎಂದೇ ಫೇಮಸ್ ಆದ ಶಿವಣ್ಣನವರು ನಮಸ್ಕಾರ ಸಿಂಧನೂರು ಎನ್ನುತ್ತಾ ಸಖತ್ತಾಗಿ ಸ್ಟೇಜ್ ಮೇಲೆ ಎಂಟ್ರಿ ಕೊಟ್ಟರು. ಯಾವನು ಇವನು ಗಿಲ್ಲಕ್ಕು, ಎಲ್ಲಿಂದ ಬಂದ ಗಿಲ್ಲಕ್ಕು ಎಂಬ ಹಾಡಿಗೆ ಸಖತ್ತಾಗಿ ಡ್ಯಾನ್ಸ್ ಮಾಡಿದ ಶಿವಣ್ಣ ಎಲ್ಲರ ಮನಗೆದ್ದನು. ಎಲ್ಲ ಅಕ್ಕ ತಂಗಿಯರು ಸ್ಟೇಜ್ ಮೇಲೆ ಬಂದು ಶಿವಣ್ಣನಿಗೆ ಅಪ್ಪುಗೆ ವಾತ್ಸಲ್ಯ ಕೊಟ್ಟರು. ಸಿಂಧನೂರಿನಲ್ಲಿ ನನಗೆ ಇಷ್ಟೊಂದು ತಂಗಿಯರಿದ್ದಾರೆ, ತುಂಬಾನೇ ಖುಷಿಯಾಯಿತು ಎಂದು ಶಿವಣ್ಣನವರು ಹೃದಯಪೂರ್ವಕವಾಗಿ ಮಾತನಾಡಿದರು. ಡ್ಯಾಮೇಶ್ ಕಾರಟಗಿ ಹೂ ಮಾರುತ್ತಾ ಇದ್ದ ಇವತ್ತು ತನ್ನ ನೆಲದಲ್ಲಿ ಸೆಲೆಬ್ರಿಟಿಯಾಗಿ ನಿಂತಿದ್ದು ಡ್ಯಾಮೇಶ್ನ ಅಭಿಮಾನಿಗಳು ಗೌರವಿಸಲು ಸ್ಟೇಜ್ ಮೇಲೆ ಬಂದು ಸನ್ಮಾನಿಸಿದರು. ಡ್ಯಾಮೇಶ್ ಕಾರಟಗಿಯವರನ್ನು ಗೌರವಿಸಿದರು. ಈ ಪ್ರೀತಿ ಪಡೆಯುವುದಕ್ಕೆ ನಾನು ಪುಣ್ಯ ಮಾಡಿದ್ದೇನೆ. ನಾನು ಸಾಯುವವರೆಗೂ ನಿಮಗೆಲ್ಲರಿಗೂ ಚಿರಋಣಿಯಾಗಿರುತ್ತೇನೆ ಎಂದು ಅಭಿಮಾನಿಗಳನ್ನು ಉದ್ದೇಶಿಸಿ ಮಾತನಾಡಿದರು ದ್ಯಾಮೇಶ್ ಕಾರಟಗಿಯವರು. ಮತ್ತು ಇವರು ಹಾಡಿದ ಮೋಸ ಮಾಡಲೆಂದು ನೀನು ಬಂದೆಯ ಎಂಬ ಹಾಡು ಸಖತ್ತಾಗಿ ಸೌಂಡ್ ಮಾಡಿತು ಆ ಕ್ಷಣದಲ್ಲಿ. ಡಿ ಬಾಸ್ ಅವರ ಧ್ವನಿಯನ್ನು ಮಾಡುತ್ತಾ ಎಮಿಜಿ ಅವರು ಸ್ಟೇಜ್ ಮೇಲೆ ಎಂಟ್ರಿ ಕೊಟ್ಟರು. ಏ ಕ್ಯಾಡ್ಬರೀಸ್, ಆನೆ ನಡೆದಿದ್ದೇ ದಾರಿ, ತಾಕತ್ತಿದ್ರೆ ಕಟ್ಟಾಕು ಎಂದು ಡೈಲಾಗ್ ಹೊಡೆದರು. ನಾನು ಕನ್ನಡಿಗ, ಕನ್ನಡದ ಕಾವಲಿಗ ಎಂದು ಹಾಡು ಹಾಡಿದರು. ಮತ್ತು ಇನ್ನಷ್ಟು ರಸಮಂಜರಿ ಕಾರ್ಯಕ್ರಮವನ್ನು ಎಮಿಜಿಯವರು ನಡೆಸಿಕೊಟ್ಟರು. ಇನ್ನುಳಿದಂತೆ ಶಿವಾನಿ ಬೀದ, ಜೆ ಕೆ ರಾಜು ಮತ್ತು ಎಲ್ಲಾ ಸ್ಪರ್ಧೆಗಳು ಅದ್ಭುತವಾಗಿ ಹಾಡು ಹಾಡಿದರು. ಸಿಂಧನೂರಿನ ಸಂಗೀತ ವೈಭವವನ್ನು ವಿಜೃಂಭಣೆಯಿಂದ ನೆರವೇರಿಸಿದರು. ಸ್ನೇಹಿತರೆ ಮತ್ತು ನನ್ನ ಬಂಧುಗಳೇ, ಇದು ಈಗಿನ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ thanks for watching.
ಗಂಡನ ಮಾಡಿಕೊಂಡ ಗೆಳತಿ.
ಟ್ರೆಂಡಿಂಗ್ ಸ್ಟಾರ್ ಅಂತಾನೆ ಹೆಸರು ಮಾಡಿದವರು. ಇತ್ತೀಚಿನ ದಿನಗಳಲ್ಲಿ ತುಂಬಾ ಹೆಸರು ಮಾಡಿದಂತ ಕಲಾವಿದರು.
ಬಾಳುಗಾಗಿ ಡೆಡಿಕೇಟ್ ಮಾಡೋದಕ್ಕೆ ಸ್ಥಳೀಯ ಪ್ರತಿಭೆಗಳು ಬಂದು ಹಾಡ್ತಾ ಇದ್ದಾರೆ.
ನಾವು ಜನಪದ ಲೋಕಕ್ಕೆ ಬರೋಕ್ಕಿಂತ ಮುಂಚೆ ಇದೇ ತರ ಕ್ರೇಜ್ ಉಳ್ಸ್ಕೋತ ಬಂದಾರ. ಇನ್ನು ಹತ್ತು ವರ್ಷ ಆದ್ರೂ ಹಿಂಗೆ ಇರ್ತಾರ.
ಎಲ್ಲ ಕಲಾವಿದರು ಸೇರಿ ನಮ್ಮ ಬಾಳಣ್ಣನ ಮಗ್ಗ ಗೆಜ್ಜೆ ತಂದಿವಕೋ.
ಅಕ್ಕವ್ರ ಮೇಲೆ ಲಂಗ ದಾವಣಿ ಹಾಕೊಂಡಿದ್ದಕ್ಕೆ ಹಾಡ್ ಬರ್ದಿದ್ದೀರಾ, ನನ್ ಮೇಲೆ ಒಂದ್ ಹಾಡ್ ಬರಿಬೋದು.
ನಿಮ್ ಹೆಸರೇನು?
ಅನುಷಾ.
ಗಂಗಾವತಿಯ ಹುಡುಗಿ ಏನ ಚಂದ ನಿನ ನಡಿಗಿ, ಬಾರಿ ಕಾಣತಿ ಅನುಷ, ಹುಡುಗರ ಮನಸ ಮಾಡಿ ದಿವಸ, ಪಳಪಳ ಅಂತ ಹೊಳಿತಾವಲ್ಲ ನಿನ್ನ ಕಣ್ಣುಗಳು, ಆಹಾ ನಿನ್ನ ಕಣ್ಣುಗಳು, ನೀನಕ್ರ ಹೊಡೆದಂಗ ಕೊಯ್ಲಿ ನೂರಾರು ರನ್ನುಗಳು, ಅವ್ರು ಹಂಡ್ರೆಡ್ ರನ್ನುಗಳು. ಉತ್ತರ ಕರ್ನಾಟಕದ ಹುಡುಗರು ಎಲ್ಲಿದ್ರು ಹುಲಿಗಳು, ಬಾರಿ ಕಾಣತಿ ಅನುಷ, ನಮ್ಮ ಹುಡುಗರ ಮನಸ ಮಾಡಿ ದಿವಸ.
Thank you so much.
ನನಗೆ ಟ್ಯಾಲೆಂಟ್ ಇದೆ, ಬಾಳು ಪಾಪ ಬೆಳೀಲಿ ಅಂತ ಹೇಳಿ ನಾನು ಬಿಡ್ತಾ ಇದ್ದೀನಿ ತಮ್ಮ.
ಲಂಗ ದೋಣಿಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ ಚಂದ್ರ ಮೇ
ಕನ್ನಡದ.
ರಥ ಮಹಾರಥ ಸಾರಥಿ. ತಾಯಿ ತಾಯಿನಾಡು ವಿಷಯ ಅಂತ ಬಂದ್ರೆ ಜಾಗ ಯಾವ್ದೇ ಇರ್ಲಿ, ಜನ ಯಾವನೇ ಇರ್ಲಿ, ನುಗ್ಗೊಡಿತೀನಿ. ಜೈ ಡಿ ಬಾಸ್.
ನಿಮ್ಮ ತಂದೆ ಒಬ್ರು ಆಟೋ ಡ್ರೈವರ್ ಅಲ್ಲಿ ನಿಂಗೆ ಎಷ್ಟು ಹೆಮ್ಮೆ ಇದೆ?
ನಮ್ಮ ಮನೇಲಿ ಇವತ್ತು ಆಟೋ ಐತೆ, ನಮ್ಮಪ್ಪ ಇವತ್ತಿಗೂ ಆಟೋ ಓಡಿಸ್ತಾರೆ. ನಮ್ಗೆ ರಥನೇ ನಮ್ಗೆಲ್ಲ.
ಎಲ್ರು ಹೇಗಿದ್ದೀರಾ?
ತುಂಬಾ ಖುಷಿ ಆಗ್ತಿದೆ. ಜನಗಳು ಶೋ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಈ ರೀತಿ ರೆಸ್ಪಾನ್ಸ್ ಕೊಟ್ಟಿದ್ದಾರೆ.
ನಾನು ಕರ್ಣ ತಂಡ ಸೇರಿರೋದು ತುಂಬಾನೇ ಖುಷಿ ಇದೆ. ಸಾಂಗ್ ನೋಡಿ ತುಂಬಾ ಖುಷಿ ಆಗ್ತಿದೆ.
ಸ್ವಾಗತಿಸಿ ಕರ್ಣ ಧಾರಾವಾಹಿಯ ತಂಡವನ್ನು. ವೈರಲ್ ಆಗಿರೋ ಹಾಡನ್ನ ನಾವ್ಯಾಕೆ ರೀಕ್ರಿಯೇಟ್ ಮಾಡಬಾರ್ದು?
ಚಿನ್ನು ಮರಿ, ನನ್ ಚಿನ್ನು ಮರಿ, ಬಾ ಚಿನ್ನು ಮರಿ, ಈ ಕಡೆ ಬಾ. ಹಲೋ, ಏನ್ ಮಾಡ್ತಾ ಇದ್ಯಾ?
ಹಳೆ ಜಾನ್ವಿ ಅನ್ಕೊಂಡ್ರ ನೀವು?
ರುದ್ರ ಭರ್ಜರಿ ಬ್ಯಾಚುಲರ್ ಅಲ್ಲಿ ನಿಮ್ಮ ಪಾರ್ಟ್ನರ್.
ಇವ್ರ ತರ ಪೇರ್ ನನಗೆ ಏನೋ ಒಂಥರ ಕನೆಕ್ಷನ್ ಬೇರೆ ಮ್ಯಾಮ್.
ಹಲೋ, ನನಗೆ ಒಂದು ಬಂದಾಗೆಲ್ಲ ನುಂಗುತ್ತಿರಲ್ಲ, ಯಾವ ನ್ಯಾಯ?
ನಿಮಗೋಸ್ಕರ ಒಂದು ಕವಿತೆ ಹೇಳ್ತೀನಿ. ನಿನ್ನ ಹಾಡಿಗೆ ಧ್ವನಿಯಾಗುವ ತವಕ ನನಗಾಗಿ ಇರುವೆಯ ಕೊನೆ ತನಕ.
ಈ ಕವಿತೆ ಭಯಾನಕ.
ಫೋನು ಇಲ್ಲ, ಮೆಸೇಜ್ ಇಲ್ಲ.
ನಿಜವಾದ ಪ್ರೀತಿ ಅಂದ್ರೆ ಏನು?
ನಿಜವಾದ ಪ್ರೀತಿ ಅಂದ್ರೆ ಬ್ಯಾರೆ ಆಗೋದ, ಇಲ್ಲ ದಿನ ಎಣ್ಣೆ ಬಿಡ್ತೀನಂತ ಬಾರಿಗೋಗೋದ.
ಈಗ ಕೈ ಬರುತ್ತೆ, ಆ ಕೈ ಇರೋಂತ ಹುಡುಗಿನ ಇಷ್ಟ ಪಡ್ತೀಯ ನೋಡೋಣ.
ಎಷ್ಟು ಮಿಸ್ ಮಾಡ್ಕೊಂಡೆ?
ತುಂಬಾ ತುಂಬಾ ಮಿಸ್ ಮಾಡ್ಕೊಂಡು.
ನಮಸ್ಕಾರ ಸಿಂಧನೂರು.
ತಾರೆಯರ ಜೊತೆ ಮೂರು ಗಂಟೆಗಳ ನಾನ್ ಸ್ಟಾಪ್ ಮಹಾ ಮನರಂಜನೆ ರಾತ್ರಿ ಏಳು ಮೂವತ್ತರಿಂದ ಹತ್ತು ಮೂವತ್ತರವರೆಗೆ.
ನೀವೇ ಒಂದ್ ಚಾಕ್ಲೇಟ್, ನಿಮಗೊಂದ್ ಚಾಕ್ಲೇಟ್.
ನನಗೆ ಇವಳು ಬಂದು ಬಂದಾಗೆಲ್ಲ ಜಿರ್ಲೆ ನುಂಗುತ್ತಿರಲ್ಲ.
ಸಿಂಧನೂರಲ್ಲಿ ನನಗೆ ಜನ ತಂಗಿರು ಸಿಕ್ಕಿದ್ದಾರೆ.
ಪ್ರೀತಿ ತೋರಿಸೋದಕ್ಕೆ ನಾನು ಸಾಯೋವರೆಗೂ ಚಿರುಡಿರಾಗಿರ್ತೀನಿ.
ಸರಿಗಮಪ ಸಂಗೀತ ಮಹೋತ್ಸವ.
ಏನು ತಲೆಗಳ ಸಮುದ್ರದ ಅಲೆಗಳು.
ಉತ್ತರ ಕರ್ನಾಟಕದ ಸಿಂಧನೂರಿನ
ನನ್ನ ಮೇಲೆ ಇಟ್ಟಿರೋ ಪ್ರೀತಿಗೆ ಎಲ್ಲಿಗೋ ತಗೊಂಬಂದು ಬಿಟ್ಟಿರಿ.
ಟಕರೆ ಟಕರೆ ಟಂಪೇಟು.
ಇದು ಭಾನುವಾರ.
ಎಲ್ಲಾರು ನೋಡಿ, Sudeep fans, Darshan fans, Dhruva Sarja fans, ಪ್ರತಿಯೊಬ್ಬರು ನೋಡ್ಬೇಕು. ಪಿಕ್ಚರ್ ನೋಡ್ಬೇಕು, ಕನ್ನಡ ಪಿಕ್ಚರ್ ಪ್ರತಿಯೊಬ್ರು.